ಒಂದು ಗೀತೆಯನ್ನು ಕೇಳೋಣ. ಜನಪದರುನ್ರಿ ಮಾತಾಡ್ರಣ, ಜನಪದರುನ್ರಿ. ಓಕೆ, ನಮ್ಮ ತಂಡದ ಗಾಯಕಿಯವರು ಒಂದು ಜನಪದ ಗೀತೆಯನ್ನು ತುಂಬರ್ತಾರೆ, ಕೇಳಿ ಆನಂದಿಸಿ. ದಾದಾನಂತರ ನಮ್ಮ ಕೊಪ್ಪಳದಿಂದ ಆಗಮಿಸಿದ್ದಾರೆ ನಮ್ಮ ಮಂಜುನಾಥ್ ಕೊಪ್ಪಳ ಅವರು ಒಂದು ಗೀತೆಯನ್ನು ತೊಗೊಂಬರ್ತಾರೆ. ಬರ್ಲಿ ಚಪ್ಪಾಳೆ.
ನೀ ಗಪ್ ಕುಂದ್ರಾಗಲ್ಲ. ಈಗ ಲಕ್ಷ್ಮೀ ವಿಜಯಪುರ ಅವರು ನಿನ್ನೆ ಗೋವಾದಾಗ ಒಂದು ಹೊಸ ಸಾಂಗ್ ಹಾಡ್ಯಾರಿ, ಭಾರಿ ಹಾಡಿದ್ರಲ್ಲಿ. ಯಾವ್ದು ಹಾಡಿದಲ್ಲ? ಐ ಆ ಮಂಜು ಅವರು ದಯವಿಟ್ಟು ವೇದಿಕೆ ಬರ್ಬೇಕು. ಪಾಪ ಮಂಜುಂದು ಗೇರ್ ಬಾಕ್ಸ್ ಹೋಗೈತಿ ಇವತ್ತು ಗಾಡಿದ. ಇಲ್ಲ ಗೆಳತಿ ನಂಬು ನೀ ನನ್ನ, ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿ.
ಓಹೋ, ಹುಡುಗರ ಈ ರೀತಿ ಹೇಳ್ತಾರ ನೋಡಿನ ನಿನ್ನ ಪ್ರೀತಿ.
ಆಹಾ ಓಹೋ.
ಕನ್ನಡ ರಾಜ್ಯೋತ್ಸವನ ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡಿ ಈ ವೇದಿಕೆಗೆ ಆಗಮಿಸಿರ್ತಾರೆ. ಅವರಿಗೆ ನಮ್ಮನ್ನ ನಮ್ಮೂರಿನ ಯುವ ಮಿತ್ರರ ಪರವಾಗಿ ಹಾಗೂ ಎಲ್ಲ ಗುರು ಹಿರಿಯರ ಪರವಾಗಿ, ತಾಯಂದಿರ ಪರವಾಗಿ, ಈ ಒಂದು ರಕ್ಷಣಾ ವೇದಿಕೆಯ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಕೋರ್ತಾ ಇದ್ದೀನಿ ಕೋರ್ತಾ ಇದ್ದೀನಿ.
Thank you, ಧನ್ಯವಾದಗಳನ್ನ. ನಿಜವಾಗಿ ಗೋವಾ ರಾಜ್ಯದೊಳಗ ನಮ್ಮ ಉತ್ತರ ಕರ್ನಾಟಕದ ಕನ್ನಡದ ಹುಲಿಗಳಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ನಿಜವಾಗಿಯೂ ಭಾಳ ಹೆಮ್ಮೆ ಪಡುವಂಥ ವಿಚಾರ. ನಾವಿಲ್ಲಿ ಕರ್ನಾಟಕದ ಮಾಡೋದು ಸ್ವಾಭಾವಿಕ, ನಾವು ಮಾಡತ್ತೀವಿ, ಇದು ನಮ್ಮ ಕರ್ತವ್ಯ. ಬಟ್ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗಿ ಅಲ್ಲೊಂದು ಕರ್ನಾಟಕ ಸಾಮ್ರಾಜ್ಯ ಕಟ್ಕೊಂಡು ಕಾರ್ಯಕ್ರಮ ಮಾಡ್ತಾರಂದ್ರೆ ನಿಜವಾಗಿ ಅವರು ಕನ್ನಡಾಂಬೆಯ ನಿಜವಾದ ಮಕ್ಕಳು. ನಾವು ಹೌದು ಅವರದು. ಒಂದ್ಸರಿ ಗೋವಾದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ಜೋರ ಚಪ್ಪಾಳೆ ಬರ್ಲೇವ. ಅದೇ ಏನಿಲ್ಲ, ಈ ವರ್ಷ ಸಾವಿರ ರೊಚ್ಚಿಗೆ ಅದು ಕಬ್ಬಿನ ಪಡದಾಗ ಹಾಕ್ಯಾರ ಸ್ಟೇಜ್. ವರ್ಷ ಅಲ್ಲಿ ಒಳಗೆ ಹಾಕ್ತಿದ್ರ ಹತ್ತಿ ಹಾಕಿತ್ತ. ಹಾಂ, ಅದನ್ನ ಹತ್ತಿನ. ಓಕೆ, ಧನ್ಯವಾದಗಳು. ಅವ್ರು ಯಾಕೆ ಕಬ್ಬಿನ ಹೊಲಕ್ಕೆ ಹಾಕ್ಯಾರ ಅನ್ನೋದು ಗೊತ್ತಾಗೈತೆ ನನಗೆ. ಅದ್ರ ರೇಟ್ ಬರೋತನ ಇಟ್ಟ ಇರ್ಲಿ ಅಂತ ಹಾಕ್ಯಾರ ಅವ್ರು.
ಯಾಕೆ ಮಾಮ?
ನಮ್ಮ ರೈತರು ಅಟ್ಟ ಸ ಅಟ್ಟ ಸರಳ ಇಲ್ತವ ಸೌಂಡ್.
ಮೂರ್ ಸಾವಿರದ ಐದ್ನೂರು ಬರಬೇಕ.
ಶಂಕರ್.
ಮತ್ತೊಮ್ಮೆ ಮಗದೊಮ್ಮೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು ತಿಳಿಸುತ್ತಾ ಬನ್ನಿ ಮತ್ತೆ ಕಾರ್ಯಕ್ರಮ ಮುಂದುವರ್ಸ. ನಮ್ಮ ತಂಡದ ಗಾಯಕರು ಗಾಯಕರು ಮತ್ತೊಂದು ಮಗದೊಮ್ಮೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯ ತಿಳಿಸುತ್ತಾ, ಹಾಗೆ ನಮ್ಮ ಮ್ಯೂಸಿಕ್ ಮೈಲಾರವರು ಮತ್ತೊಂದು ಗೀತೆಯನ್ನು ತೊಗೊಂಬರ್ತಾ ಇದ್ದಾರೆ. ಇದಾದ ನಂತರ ನಮ್ಮ ಲಕ್ಷ್ಮೀ ವಿಜಯಪುರ ಹಾಗೆ ಯಶೋಧ ಮೇಡಮ್ ಅವರು ಒಂದು ಗೀತೆಯನ್ನು ತೊಗೊಂಬರ್ತಾರೆ.
Hello hello.
ನಮ್ಮ ಯೂಟ್ಯೂಬರ್ ಸಣ್ಣಗಳು ಭಾಳ ಜನ ಬಂದಿರಿ, ಅವ್ರಿಗೂ ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು.
ಹಾಕಿನ ಹೊಂಟ ಹಾಕ್ರಪ್ಪ ಇವತ್ತು ಸೌಂಡ್. Thank you, ಧನ್ಯವಾದಗಳು ಧನ್ಯವಾದಗಳು. ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ
ಹಾಗೆ ಯಶೋಧ ಕಡೆಯಿಂದ
ಲಕ್ಷ್ಮಿ ಆಟ ಕರ್ದಿನ ಅಲ್ಲಿ ನೀನು ಬೇಕಾದ್ರೆ ಕರ್ಸ್ ಮಾಲಾಕ್ ನೀ ಇದೆ.
ಇಬ್ರು ಸೇರಿ ಆಡ್ತಾರೆ ಈಗ. ಓಕೆ, ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರವ್ರಿಗೆ. ಹಾಗೆ ಇಬ್ರು ಸೇರಿ ಒಂದು ಗೀತೆಯನ್ನು ತೊಗೊಂಬರ್ತಾ ಇದ್ರೆ
ಮತ್ತೆ ಶಂಕರ್ ಹೇಳಲ್ಲ ಏನು ಕೆಟ್ಟದ್ ಮಾಡೋಣ ನಿಮಗೆ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಎಷ್ಟು ಸೈಲೆಂಟ್ ಇರಂಗಿಲ್ಲ ನಮ್ಮ ಪಿಯ ಬುದ್ಧಿ ಮಂದಿ, ಯಾಕ ಸೈಲೆಂಟ್ ಅದಾರ ಇವತ್ತು?
ತಂಡಿ ಹೆಚ್ಚಾಗ್ಯದ,
ಅದ ತಿಂಡಿ ಬಿಡಿಸೋ ಮಂದಿ ಅದ, ನಿನಗೆ ಗೊತ್ತಿಲ್ಲ ಪಿ. ನಾ ಈ ಊರಿಗೆ ಫಿಕ್ಸ್ ಅದೀನಿ, ಊರ್ ಮಗ ಇದ್ದಂಗ ನಾ ಇಲ್ಲಿ ಹೆಂಗೈತಿ ಮಂದಿ ನನಗೆ ಗೊತ್ತೈತಿ. ನಾಟಕದಾಗ ಸಿಗ್ಬೇಕು ನೀ. ಹ್ಮ್ ನಿನ್ನ ಸಡ್ಲ ಮಾಡಿ ಕೈ ಬಿಡ್ತಾರ ಅವ್ರು.
ಹಲೋ ಹಲೋ,
ಇನ್ನೊಂದು ಅರ್ಧ ತಾಸಾಗಿದ್ರೆ ನನ್ನ ತಿಂಡಿ ಬಿಡಿಸ್ತಿರ.
ಅಲ್ಲ, ನನಗೇನು ಹಾಕಿದ್ದಿಲ್ಲ, ನಿನ್ನ ಕತೆ ಗೊತ್ತಾಕಿದ್ದ. ಆ ಧನ್ಯವಾದಗಳನ್ನ ಬಹಳ ಇವತ್ತು ನಿಜವಾಗಿರಿ ನಿಮ್ಮ ಊರಾಗ್ಲಾರ್ದನ ಬೇರೆ ಯಾವ್ದಾರ ಊರಾಗಿದ್ರನ ನಿಜವಾಗಿ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಕೊಂತಿದ್ದೆ. ಯಾಕಂತ ಕೇಳ್ರಿ, ಮೂರು ದಿನ ಆತ್ರಿ ಗೋವಾ ಜರ್ನಿ.
ಹೌದು ಹೌದು.
ಬೆಳಗ್ಗೆ ಹನ್ನೆರಡುವರೆ ಒಂದು ಗಂಟೆ ಜರ್ನಿ ಸ್ಟಾರ್ಟ್ ಆಗ್ಯದ್ರಿ. ನಿಮ್ಮ ಊರಿಗೆ ಬಂದು ಗಾಡಿ ನಿಂತದನ. ಯಾಕಂದ್ರೆ ನೀವು ನನ್ನ ಮ್ಯಾಗ ಇಟ್ಟಿರುವಂಥ ಪ್ರೀತಿ, ಊರ ನಾಟಕ ಅಲ್ಲಿ ಏನೋ ಒಂದು ಕಾರ್ಯಕ್ರಮ ಆದರೂ ಕೂಡ ಫಸ್ಟು ಈ ಕಲಾವಿದಾಗ ಅವಕಾಶ ಮಾಡಿಕೊಡ್ತೀರಿ. ನನಗೊಂಥರ ತವರು ಮನೆ ಇದ್ದಂಗೆ ಆಗ್ಬಿಟ್ಟೈತಿ. ಹಿಂಗಾಗಿ ಕಳ್ಕೊಳ್ಳೋಕೆ ನಮಗೂ ಮನಸ್ಸು ಬರಂಗಿಲ್ಲನ, ಎಷ್ಟ ಕಷ್ಟ ಆಗಲಿ ಅಂತ ಇವತ್ತು ಗೋವಾದಿಂದ ಸೀದಾ ನಮ್ಮ ಪಿ ಎಂ ಬುದ್ಧಿ ಗ್ರಾಮಕ್ಕೆ ಬಂದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ಕಲಾವಿದರ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ ಒಂದು
ಹಲೋ ಹಲೋ, ನಾ ಮಾತ್ರ ಜಲ್ದಿ ಬಂದೀನ್ರಿ ಇಲ್ಲಿ. ನಾನು ಜಲ್ದಿ ಜಳಕ ಮಾಡಿ ಜಲ್ದಿ ಎದ್ದು,
ಎಲ್ಲಿ ನಿನ್ನ ಯಾರು ಕೇಳದ ಯಾರು ಯಾರು ಈಗ
ಅಲ್ಲ ಇಲ್ಲಿಗೆ ಬರ್ಬೇಕಂದ್ರ ನಾನು ಜಲ್ದಿ ಎದ್ದು ಬಂದೀನಿ ಅಂತ.
ಜಳಕ ಮಾಡಿದಿ, ಹಾಲು ತಿಕ್ಕಿಲ್ಲ,
ಹಾ ಮಾಡೀನಿ ಮಾಡೀನಿ. ಏ ಇಲ್ಲ ಮಾಡೀನಿ, ಅಲ್ಲಿ ತಿಕ್ಕೊಂಡಿನಿ, ಜಳಕನೂ ಮಾಡಿ ಬಂದೀನಿ.
ಎರಡು ಒಮ್ಮೆಗೆ. I can't believe this.
ಇಲ್ಲಿಗೆ ಬರ್ಬೇಕಂದ್ರ ಭಾಳ ಖುಷಿ ಆಯ್ತ್ರಿ ನನಗ. ಅದಕ್ಕೆ ನಾನು ನಸುಕ್ನ್ಯಾಗ ಐದಕ್ಕೆ ಎದೀನ್ರಿ.
ಯಾಕ ಜಗದಂಬ, ನಿನ್ನ ಹತ್ತುವರೆಗೆ ನಾನೇ ಎಬ್ಬಿಸೀನಿ, ನೀ ಐದು ಗಂಟೆಗೆ ಅದಕ್ಕೆ ಎದ್ದಿದ್ದೆ ಅಂತ ಯಾಕೆ ಕರಿಯವಲ್ಲ?
ಅಂದ್ರ ಅಷ್ಟು ಖುಷಿ ರೀ ಇದು, ನನ್ನ ತವ್ರ ಮನೆ ಇದ್ದಂಗಿದು.
ನಿನಗೆ ಯಾಕೆ ತವ್ರ ಮನೆ ಆಗತ್ತ? ನಿನಗೆ ಗಂಡನ ಮನೆ ಇದ್ದಂಗಿದೆ.
ಎಲ್ಲರೂ ನಮ್ಮ ಮುದ್ದಿನ ಅಣ್ಣ ತಮ್ಮಂದಿರು
ಎಲ್ಲರೂ ಸುಚ್ಚ ಪಕ್ಕರ್ ನೀ ಅಣ್ತಂಬ್ರಂದ್ರ.
ಅಲ್ಲಿ ಕೂತಾರ ನನ್ನ ಮುದ್ದಿನ ಅಣ್ಣ ತಮ್ಮಂದಿರು,
ಹಾಂ, ಮತ್ತೆ ಇನ್ನೂ ಅಲ್ಲಿ ಅದ್ರ ಇನ್ನೋಟ್ ಆತಾತ ಹೋಗ್ಬೇಕು ನೋಡವ್ರು.
ಇಲ್ಲಿ ಕುಂತರು ನನ್ನ ಕಾಕ ಭಾವದಿರು.
ಅಲ್ಲವಿ ಬರೇ ಕಾಕ ಅಣ್ಣ ತಮ್ಮ ಅನ್ಕೊಂತ ಹೊಂಟ್ರ ಮತ್ತೆ ನಾವೇನು ಯಾವ್ದಾರ ಮಠಕ್ಕೆ ಹೋಗೋದ ನೀನು? ಹಂಗೆ ವಿಚಾರ ಹೆಂಗ ನಿಮ್ಮದ?
ಅಲ್ಲಿ ಕೂತ್ರ ನಮಗ್ ಕಾಣಂಗಿಲ್ಲ, ಇಲ್ಲಿ ಮುಂದೆ ಬಂದ ಕುಂದ್ರಿ
ಬಟ್ ಎಲ್ಲೇ ಕೂತು ಕಾರ್ಯಕ್ರಮ ನೋಡ್ತಾರಿಲ್ಲ, ಶಾಂತ ನೋಡವಿ, ಎಲ್ಲಿ ಕೂತು ನೋಡ್ತಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಶಾಂತವಾಗಿ ನಿಂತು ನೋಡ್ತಾರ ಅನ್ನೋದು ಇಂಪಾರ್ಟೆಂಟ್ ಆಗೈತೆ ನಮಗೆ.
ನೋಡ್ತಾರ ಅದು. ಹಾ
ಅವ್ರು ಎಲ್ಲೇ ಇರ್ಲನ ಒಟ್ಟು ಶಾಂತವಾಗಿ ಇಟ್ಟ ಕಾರ್ಯಕ್ರಮ ನೋಡಿ ನೋಡಿ ನಿಮ್ಮ ಮಂದಿಗೆ ಎಲ್ಲ ಜಾಗ ಬಿಟ್ರು ನಮ್ಮ ಹುಡುಗರು.
ಆಹಾಹಾಹಾ.
ಮತ್ತೆ ಇದ್ರಕಿನ್ನ ತ್ಯಾಗಮಯಿ ಜೀವಗಳು.
ಹೌದಲ್ಲ? ಅಯ್ಯೋ, ಇಲ್ಲ ಅಂದ್ರೆ ಜಾಗ ಬಿಡೋರು ತಂಡ ಎತ್ತನ ಆ ಕಡೆ ಎಲ್ಲ ಹೋಗ್ಯಾರ ಅವ್ರು ಊರಿಗೆ ಕಾಸ್ಕೊಳಕ ಇಲ್ರಿ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಹೆಣ್ಮಕ್ಳು ಕೂಡ ಚಪ್ಪಾಳೆ ಹೊಡ್ಸೆ, ಒಟ್ಟ ಹೊಡೆಯವಲ್ಲ ನೋಡು,
ನಮ್ಮ ಹೆಣ್ಮಕ್ಳೇ ಬಂದು ಕುಂತಾರ ಇಲ್ಲಿ ಮುಂದೆ ನೋಡ. ಅಷ್ಟ್ ತಂಡ ಇರ್ಲಿ ಏನೇ ಇರ್ಲಿ ಕರೆ ನಮ್ಮ ಹೆಣ್ಮಕ್ಳು ಬಾ ಚಂದ ಕುಂತಾರಿ.
ಚಪ್ಪಾಳೆ ಹೊಡ್ಸಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು. ವಾವ್, ಸೂಪರ್ ನಮ್ಮ ಹೆಣ್ಮಕ್ಳು.
ಲೇ, ನೀವು ಹೆಣ್ಮಕ್ಳು ಏನ್ಲೇ?
ಏ ಹೊಡ್ರಿ ನಡಿತೈತಿ. ಹಾ, ನಮ್ಮ ಅಕ್ಕನ ಸಲುವಾಗಿ ಹೊಡ್ದಿನ ಅಂತ ಹೇಳ್ರಿ.
ಯಾರ ಅನಸಾರ್ ಕೂಡ ಹಕ್ಕತ್ತ?
ಇವ್ರು ಈ ಹುಡುಗರು. ಏ ಅಕ್ಕ ಅನ್ರು. ಅಲ್ಲ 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 ಅಲ್ಲ, ಏ ಮಕ್ಳಲ್ರೋ ನೀವು?
ಹಾ,
ಮತ್ತ ಅವ್ರ ಮತ್ತ ಅಣ್ಣ ಅನ್ಬೇಡ ಅಂತಂತಾರ.
ಮತ್ ಮಕ್ಳಲ್ಲ ಅಂದ್ರೆ ನಾವು?
ಅಂದ್ರ ಅವರು ಮುತ್ತಿನಂತ ಮಕ್ಳು ಅಂದೆ.
ಹಾ, ಹಂಗಂತ ಹೇಳ. ಮತ್ ಕಬ್ಬಿನ ಪಡ ಇಲ್ಲೇ ಐತಿ.
ಹಾ, ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ಬೇಕು ನಮ್ಮ ಲೇಡಿ ಟೈಗರ್ಸ್. ನಾವು ಒಂದು ಕ- ಈಗ ಆಲ್ರೆಡಿ ಕನ್ನಡ ಬಗ್ಗೆ ಹಾಡಾಡಿದ್ರು, ನಾವು ಕನ್ನಡ ಬಗ್ಗೆ ಹಾಡಾಡ್ತೀವಿ. ಹಲೋ ಹಲೋ, ಕಡಿಯೂರಲ್ಲಂದೆ. ಹ್ಮ್
ಯಾರೇನ್ ಇರಾಕ್ ಬಂದಿಲ್ಲ, ಎಲ್ರು ಹೋಗುದ. ಬರ್ಲಿ ಒಂದ್ಸರಿ ನಮ್ಮ ಹುಲಿಗಳು ಹೆಂಗ್ ಹೊಡಿತಾರ. ಏ ಹುಲಿಗಳೇ, ಹೆಂಗ ಬರ್ಬೇಕ ನೀ ಏನ? ಓಕೆ, ಲಕ್ಷ್ಮೀ ಜೈಪುರ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ. ತದನಂತರದಲ್ಲಿ ಖ್ಯಾತ ಗಾಯಕಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ನಮ್ಮ ಯಶೋಧ ಹುಬ್ಬಳ್ಳಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಆ ಚಪ್ಪಾಳೆ ಹೊಡಿಬೇಕ
ಎಟ್ಟಂತ ಹೊಡಿತೇವೆ ಸುಮ್ಮ ತಂಡ ಹೆಚ್ಚು ಗಪ್ ಗೊತ್ತಾವ. ಹಾ, ನೀ ಕೈ ನೀ ಕೈ ಕೆಲಸ ಕೊಡ.
ಕುಂತವ್ರಿಗೆ ಇಲ್ಲ ನಿಲ್ಲಿ ಇಲ್ಲ ಅದಿರ್ಲಪ್ಪ ಉಡಾಳ ಹುಡುಗರು. ಇಲ್ಲ ಇಲ್ಲಿ ಆಟೋ ಡಿಸೆಂಟ್ ಇದೀರಾ ನೀವು?
ಅವಿ ಈಚೆಕ್ ಇಲ್ಲ ಅಂದೆ ಇಲ್ಲ ನಲ್ಲಿ ಕಾಣೋಲ್ರ ನಿಂಗ.
ಆ- ಅದಕ್ಕೆ
ಅವ್ರು ಉಡಾಳ್ತನ ಮಾಡೇ ಇವತ್ತು ಹಿರಿಯರಾಗ್ಯಾರ.
ನಾ ಗಾಬರಿ ಅದ, ಇಪ್ಪು ಇಟ್ಟು ಡಿಸೆಂಟ್ ಅದಾರ ಅಂತೇಳಿ ಅದಕ್ಕ.
ಹಾ, ಇಂದಿನ ಯುವಕರೇ ನಾಳಿನ ಹಿರಿಯರು, ಇಂದಿನ ಉಡಾಳ್ರ ಮುಂದಿನ ಯುವಕರ ಅಂತ ಅದು. ಓಕೆ, ಈಗ ಏಯ್ ನೀವು ಸರಿದೇನ
ನಮ್ಮ ಮೀರಾ ಅಣ್ಣಾಗ ಕಬ್ಬಿನ ಪಡ ಅಂದ್ರೆ ಭಾಳ ಇಷ್ಟ ರೀ, ಗುಡ್ಡ ಅಂದ್ರೆ ಭಾಳ ಇಷ್ಟ ರೀ. ಮತ್ತೆ ಇಂಥವು ಎಲ್ಲ ಗಿಡಗಳು ಜಾಸ್ತಿ ಇರ್ತಾವ ನೋಡ್ರಿ, ಅಂಥವು ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಮೀರಾ ಅಣ್ಣಾಗ.
ಅಲ್ವಾ? ಅವಂಗ ಇಷ್ಟ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ?
ಯಾಕಂದ್ರ ಕಬ್ಬಿನ ಪಡದಾಗೆ ಭಾಳ ಹಿಡಿತಿರ್ತಾನ ಅದಕ್ಕೆ.
ಏ ಮಲ
ಕಾರ್ಯಕ್ರಮ ತಪ್ಪು ತಿಳ್ಕೊಳಂಗಿಲ್ಲ ಯಾರು, ನಾ ಕಾರ್ಯಕ್ರಮ ಅಂತ ಹೇಳಿನಿ.
ಮತ್ತ ಅಲ್ಲ, ಯೂಟ್ಯೂಬರ್ ಅದಾರ ಮೀರ, ನಾಳಿಂದ ಮನ್ಯಾಗ ಪರಿಸ್ಥಿತಿ ಏನಾಗ್ಬೋದಂತ. ಓಕೆ, ಸೌಂಡ್ ನಂಬದೈತೆ ಬಿಡ, ಹಾಕಿದ ಇನ್ನೂ ದೂರ ಐತಿ.
ಕರೋಕೆ ಮೇಕರ್ ಎಲ್ಲು ಕನ್ರೆ.